ಎಲ್ರಿಗೂ ನಮಸ್ಕಾರ, ನಾನು ಶ್ರುತಿ ಗೌಡ, ಸಖತ್ ಶ್ರುತಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವರ್ಷ ನಾವು ಶ್ರೀ ವಾಸವಿ ಅವರೇಬೇಳೆ ಮೇಳಕ್ಕೆ ಹೋಗಿದ್ದಂಥ ವಿಡಿಯೋ ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲು ಅವರೇಬೇಳೆ ಮೇಳ Sajjan Rao circle V V Puram ಹತ್ರ ನಡೀತಾ ಇತ್ತು. ಈಗ ಮೊದಲನೇ ಬಾರಿ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಈ ವರ್ಷ ಆರಂಭಿಸಲಾಗಿದೆ. ಹಾಗೆ ಇಲ್ಲಿ ಎರಡು ಎಂಟ್ರಿ ಇತ್ತು, ವಿ ಐ ಪಿ ಎನ್ ಹಾಗೆ ನಾರ್ಮಲ್ ಎಂಟ್ರಿ ಕೂಡ ಇತ್ತು. ನಾವು ಫಸ್ಟು ವಿ ಐ ಪಿ ಎಂಟ್ರಿಗೆ ಒಳಗಡೆ ಬಂದ್ವಿ. ಫಸ್ಟು ಇಲ್ಲಿ ನಾವು ಬೆಣ್ಣೆ ತಟ್ಟೆ ಇಡ್ಲಿ, ಅವರೇಬೇಳೆ ಸಾರು ಎಲ್ಲ ಕೌಂಟರ್ಸ್ಗಳನ್ನ ನೋಡಿ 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 ಸಾಕಾಗಿ ಎಲ್ಲಿ ನೋಡಿದ್ರೂ ಜನ ಜನ ಜನ, ಹೆವಿ ರಶ್ ಇತ್ತು. ಆ ಜನನ ನೋಡೋಕ್ಕೊಂದು ಖುಷಿ ಆಗ್ತಾ ಇತ್ತು. ಅವರೇಬೇಳೆ ಮೆಂಚೂರಿ ಕೌಂಟರ್ ಹತ್ರ ಬಂದ್ವಿ. ಆ ಕ್ಯೂ ನೋಡಿದ್ರೆ ನಮಗಂತೂ ನಿಂತ್ಕೊಂಡು ನಿಂತ್ಕೊಂಡು ಅರ್ಧ ಸಾಕಾಗ್ಬಿಡ್ತು. ಸೊ ಆಮೇಲೆ ತಗೊಳ್ಳೋಣ ಅಂತ ಹೇಳಿ ಹಾಗೆ ಅದೆಲ್ಲ ವೀಡಿಯೋ ಶೂಟ್ ಮಾಡಿಕೊಂಡು ಹಾಗೆ ಮುಂದೆ ಪಾಸ್ ಆದ್ವಿ. ಸೊ ಎಲ್ಲಿ ನೋಡಿದ್ರು ಎಲ್ಲ ಕಡೆ ಫಸ್ಟು ನಾವು ಎಂಟ್ರಿ ಆದಮೇಲೆ ಏನಾದರೂ ನಾವು ತಿನ್ನಬೇಕು ಅಂತ ಹೇಳಿದ್ರೆ ಫಸ್ಟು ನಾವು ಕೌಂಟರಲ್ಲಿ ಪೇ ಮಾಡಿಬಿಟ್ಟು ಚೀಟಿ ತಗೋಬೇಕು. ಆ ಚೀಟಿನ ಇಲ್ಲಿ ಮತ್ತೆ ಅದನ್ನ ಐಟಮ್ಸ್ಗಳನ್ನ ತಗೊಳ್ಳೋದಕ್ಕೆ ಮತ್ತೆ ಒಂದಷ್ಟು ಕ್ಯೂ. ಒಂದು ಕಡೆ ಖುಷಿ ಆಗ್ತಿತ್ತು, ಒಂದು ಕಡೆ ಏನಪ್ಪ ಇಷ್ಟೊಂದು ಜನನ ನೋಡಿ ಎಷ್ಟು ಜನ ಇದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಎಲ್ಲರೂ ಎಂಜಾಯ್ ಮಾಡಿಕೊಂಡು ತಿಂತಾಯಿದ್ರು. ಒಂದಷ್ಟು ಜನನ ಕೇಳಿದ್ವಿ, ತುಂಬ ಚೆನ್ನಾಗಿದೆ ಟೇಸ್ಟು, ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತಲೂ ಕೂಡ ಹೇಳಿದ್ರು. ನಾವು ಒಂದು ಹತ್ತರಿಂದ ಹದಿನೈದು ಐಟಮ್ಸ್ಗಳನ್ನ ಟೇಸ್ಟ್ ಕೂಡ ಮಾಡಿದ್ವಿ. ಕೆಲವೊಂದು ತುಂಬಾ ಚೆನ್ನಾಗಿತ್ತು. ಹಿತ್ಕದ ಬೇಳೆ ಬೋಂಡ ಮತ್ತು ಅವರೇಬೇಳೆ ಮಸಾಲೆ ವಡೆ. ಮನೇಲಿ ಆಲ್ಮೋಸ್ಟ್ ಏನು ಉಪ್ಪಿಟ್ಟು ಮಾಡಿರ್ತೀವಿ, ಸಾಂಬಾರು ಮಾಡಿರ್ತೀವಿ. ಸೊ ಅದರಲ್ಲಿ ಮನೇಲಿ ಒಂದು ಮೂರಿಂದ ಒಂದು ಐದು ಐಟಮ್ಸ್ಗಳು ಮಾಡ್ಬೋದು ಅಷ್ಟೇ ಅವರೇಬೇಳೆಯಿಂದ. ಆದರೆ ಇಲ್ಲಿ ನೂರಕ್ಕೂ ಅಧಿಕ ಐಟಮ್ಸ್ಗಳಿದ್ವಲ್ಲ, ಅದು ನೋಡೋಕ್ಕೆ ಒಂದೊಂದು ಖುಷಿ ಆಗ್ತಾ ಇತ್ತು. ಎಲ್ಲಾನು ಟೇಸ್ಟ್ ಮಾಡೋಕ್ಕಾಗಿಲ್ಲ, ಎಲ್ಲ ಕಡೆ ಅಷ್ಟೊಂದು ಕ್ಯೂ ಇರ್ತಾ ಇತ್ತು. ಸೊ ಹಾಗಾಗಿ ಈಗ ನೋಡ್ತಾ ಇದ್ದೀರಲ್ಲ, ಇದು ಅವರೇಬೇಳೆ ಅವರೇಬೇಳೆ ದೋಸೆ, ಹಿತ್ಕದ ಬೇಳೆ ಸಾರು. ಇದು ಚೆನ್ನಾಗಿತ್ತು ಆ್ಯಕ್ಚುಲಿ ಅವರೇಬೇಳೆ ದೋಸೆಗೂ ಮತ್ತು ಹಿತ್ಕದ ಬೇಳೆ ಸಾಂಬಾರು. ಇದೇ ನನಗೆ ಸ್ಪೆಷಲ್ ಏನಂತ ಅನ್ನಿಸ್ಲಿಲ್ಲ, ಯಾಕಂದರೆ ನಾವು ಮನೇಲಿ ಯೂಶ್ವಲಿ ತಿಂದಿರ್ತೀವಲ್ವ ಪೂರಿ ಜೊತೆ ದೋಸೆ ಜೊತೆ, ಹಾಗಾಗಿ ಇದೇ ನನಗೆ ಸ್ಪೆಷಲ್ ಅಂತ ಅನ್ನಿಸ್ಲಿಲ್ಲ. ಬಟ್ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟಿದ್ರು ಈ ಅವರೇಬೇಳೆ ಸಾಂಬಾರಿಗೆ, ಆದರೂ ಒಂಥರ ಚೆನ್ನಾಗಿತ್ತು. ಎಲ್ಲರೂ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ರು ಸಖತ್ತಾಗಿ. ಆ್ಯಂಡ್ ಅಕ್ಕಿ ರೊಟ್ಟಿ ಟೇಸ್ಟ್ ಮಾಡಬೇಕು ಅಂತ ನನಗೆ ಸಖತ್ ಆಸೆ ಇತ್ತು. ಸೊ ಇದು ಶಾವಿಗೆ ಬಾತು, ಅವರೇಬೇಳೆ ಶಾವಿಗೆ ಬಾತ್ ಅಂತ. ಶಾವಿಗೆ ಬಾತ್ ಯೂಶ್ವಲಿ ನಾನು ತಿನ್ನಲ್ಲ, ಇಲ್ಲಿ ಟೇಸ್ಟ್ ಮಾಡಿದ್ದು ನನಗೆ ಸಖತ್ ಇಷ್ಟ ಆಯಿತು. ಹಾಗೆ ಈ ಅವರೇಬೇಳೆ ಮೇಳ ಹೇಗೆ ಶುರುವಾಯಿತು ಅಂತ ಇದ್ರ ಬಗ್ಗೆ ಒಂದು ಇತಿಹಾಸನೇ ಇದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ವಾಸವಿ ಕಾಂಡಿಮೆಂಟ್ಸ್ ಅವರು ಬೆಂಗಳೂರಲ್ಲಿ ಅವರೇಬೇಳೆ ತಿನಿಸುಗಳನ್ನ ಮಾರಾಟ ಮಾಡ್ತಿದ್ರಂತೆ. ಆಗ ಅದೇ ವರ್ಷ ಸಜ್ಜನ್ ರಾವ್ ಸರ್ಕಲಲ್ಲಿ ರೈತರು ಅವರೇಬೇಳೆನ ಮಾರಾಟ ಮಾಡೋಕ್ಕೆ ಅಂತ ಬರ್ತಿದ್ರಂತೆ ವರ್ಷ ವರ್ಷ. ಆಗ ಮಾರಾಟ ಮಾಡಬೇಕಾದ್ರೆ ಸೇಲ್ ಆಗದೆ ಇರೋವಂಥ ಅವರೇಬೇಳೆನ ಅಲ್ಲೇ ಬಿಸಾಕ್ಬಿಟ್ಟು ಹೋಗ್ತಾ ಇದ್ರಂತೆ. ಆಗ ಅವ್ರು ನೋಡಿದ್ ನೋಡಿಬಿಟ್ಟು ಏನು ಇಷ್ಟೊಂದು ವೇಸ್ಟ್ ಆಗ್ತಾ ಇದೆ, ನಮ್ಮ ರೈತರಿಗೆ ಏನಾದರೂ ಒಂದು ಹೆಲ್ಪ್ ಮಾಡಬೇಕಲ್ಲ ಅಂತ ಹೇಳಿಬಿಟ್ಟು ಸೊ ಆವಾಗ ಶುರು ಮಾಡಿದಂಥ ಈ ಅವರೇಬೇಳೆ ಮೇಳ ಕಾಲಕ್ರಮೇಣ ತುಂಬ ಪ್ರಸಿದ್ಧಿ ಆಗಕ್ಕೆ ಶುರುವಾಯಿತು. ಈಗಂತೂ ತುಂಬ ಪ್ರಸಿದ್ಧಿ ಆಗಿದೆ.
ಇದರಿಂದ ನಮ್ಮ ರೈತರಿಗೂ ಕೂಡ ತುಂಬಾ ಉಪಯೋಗ ಆಗ್ತಿದೆ. ನಾವು ಅವರೆಬೇಳೆ ವಡೆ, ಅವರೆಬೇಳೆ ಬೋಂಡ, ಅವರೆಬೇಳೆ ಒಬ್ಬಟ್ಟು ಸ್ಪೆಷಲಿ ಚೆನ್ನಾಗಿತ್ತು. ಅವರೆಬೇಳೆ ವಡೆ ಅಂತೂ ಸೂಪರಾಗಿತ್ತು, ತುಂಬ ಚೆನ್ನಾಗಿತ್ತು. ಎಲ್ಲರೂ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ರು. ಆ ಅವರೆಬೇಳೆ ಫ್ಲೇವರು ಬಾಯಿಗೆ ಸಿಗ್ತಾ ಇರೋದ್ರಿಂದ ವಡೆಯಲ್ಲಿ ತುಂಬ ಚೆನ್ನಾಗಿತ್ತು. ಇದನ್ನು ನಾವು ಕೂಡ ಮನೇಲಿ ಟ್ರೈ ಮಾಡ್ಬೋದು ಅಂತ ಅನ್ನಿಸ್ತು, ಯಾಕಂದ್ರೆ ನಾವು ಮನೇಲಿ ಟ್ರೈ ಮಾಡಿರಲಿಲ್ಲ. ಅವರೆಬೇಳೆ ಒಬ್ಬಟ್ಟಾಗಿರ್ಬೋದು, ಆಮೇಲೆ ಬೋಂಡ ವಡೆ ಆಗಿರ್ಬೋದು ಟ್ರೈ ಮಾಡಿರಲಿಲ್ಲ. ಇದು ನೋಡಿ ನಮಗೆ ಮನೇಲೂ ಕೂಡ ಟ್ರೈ ಮಾಡ್ಬೋದು ಅಂತ ಅನ್ಸೋಕ್ಕೆ ಶುರು ಆಯಿತು. ತುಂಬ ಚೆನ್ನಾಗಿದೆ ಟೇಸ್ಟ್ ಎಲ್ಲ ಅಂತ ರಿವ್ಯೂಸ್ ಕೊಟ್ಟರು. ಯಾರ್ಯಾರು ಈ ವರ್ಷ ಅವರೆಬೇಳೆ ಮೇಳಕ್ಕೆ ಹೋಗೋದನ್ನು ಮಿಸ್ ಮಾಡ್ಕೊಂಡಿದ್ದೀರಾ, ಮುಂದಿನ ವರ್ಷ ಹೋಗಿ ಅಲ್ಲಿ ಏನೇನು ಐಟಮ್ಸ್ಗಳು ಸಿಗುತ್ತೆ ಅದನ್ನೆಲ್ಲ ಒಂದ್ಸಲಿ ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ. ನಾನು ಒಬ್ಬಟ್ಟು ಕೂಡ ಟ್ರೈ ಮಾಡಿದೆ, ಒಬ್ಬಟ್ಟು ಚೆನ್ನಾಗಿತ್ತು. ಬೇಳೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟು ತಿಂದಿದ್ದಷ್ಟೇ ನಾನು. ಸೊ ಇದು ಸಮಥಿಂಗ್ ಸ್ಪೆಷಲ್ ಅಂತ ಅನ್ನಿಸ್ತು, ಫಸ್ಟ್ ಟೈಮ್ ತಿಂದಿದ್ದು ನಾನು. ಇವರು ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ ತಿಂತಾಯಿದ್ರು. ರೊಟ್ಟಿ ಸ್ವಲ್ಪ ಹಾರ್ಡಿದೆ ಅಂತ ಹೇಳಿದ್ರು, ಆದರೆ ಚೆನ್ನಾಗಿದೆ ಅಂತ ಎಂಜಾಯ್ ಮಾಡ್ಕೊಂಡು ತಿಂತಿದ್ರು ಅಂಕಲ್ ಆಂಟಿ. ಹಾಗೆ ನಾವು ಅಲ್ಲಿಂದ ಐಸ್ ಕ್ರೀಮು ಮತ್ತು ಕಾಫಿ ಕುಡಿಯೋಣ ಮತ್ತು ಹಲ್ವಾ ಆ ಕಡೆ ಎಲ್ಲ ಕೌಂಟರ್ ಇತ್ತು. ಸೊ ಈ ಕೌಂಟರಲ್ಲಿ ಈ ವಿ ಐ ಪಿ ಎಂಟ್ರಿ ಒಳಗಡೆ ಏನು ಶಾಪಿಂಗ್ದೆಲ್ಲ ಏನೂ ಇರಲಿಲ್ಲ, ಅದು ನಾರ್ಮಲ್ ಎಂಟ್ರಿ ಇತ್ತಲ್ಲ ಆ ಕಡೆ ಇತ್ತು ಶಾಪಿಂಗ್ ಎಲ್ಲ. ಇಲ್ಲಿ ಬರೀ ತಿನ್ನೋ ಐಟಮ್ಸ್ಗಳು ಮಾತ್ರ ಇದ್ದಿದ್ದು. ಈಗ ನಾವು ಒಂದು ಕಾಫಿ ಕುಡಿಯೋಣ ಅಂತ ಹೇಳಿಬಿಟ್ಟು ಕಾಫಿ ಕುಡಿಯೋಕ್ಕೆ ಅಂತ ಹೋಗ್ತಾ ಇದೀವಿ. ಈ ಲೈನ್ಸ್ ಏನೇನಿದೆ ಅದೆಲ್ಲ ಕ್ಯೂ. ಮೇಯ್ನ್ ಅದೇ ಇಷ್ಟ ಆಗದೆ ಇರೋದಂದ್ರೆ ಎಲ್ಲದಕ್ಕೂ ಒಂದು ರಾಶಿ ಕ್ಯೂ ನಿಂತ್ಕೋಬೇಕು, ಅದೇ ಸ್ವಲ್ಪ ಬೇಜಾರಾಗಿದ್ದು. ಈ ಬಿಸಿಲಲ್ಲಿ ನಿಂತು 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 ತಲೆ ಸುತ್ತು ಬಂದ್ಬಿಡೋ ಹಂಗೆ ಆಗ್ಬಿಟ್ಟಿತ್ತು. ಆದರೂ ಪರವಾಗಿಲ್ಲ ಅಂತ ಹೇಳಿ ಒಂದು ಬಿಸಿಲಲ್ಲಿ ನಾನಂತೂ ಕಾಫಿ ಕುಡ್ದಿಲ್ಲ, ಸೊ ಕಾಫಿ ನನ್ನ ತಮ್ಮಂಗೆ ಕುಡ್ಸೋಣ ಅಂತ ಹೇಳ್ಬಿಟ್ಟು ಕಾಫಿ ಕುಡಿಯೋಕ್ಕೆ ಅಂತ ಹೋದ್ವಿ. ಸೊ ಕಾಫಿ ತೊಗೊಂಡ್ವಿ. ಕಾಫಿಗೆ ಮಾತ್ರ ಖಾಲಿ ಇದ್ದಿದ್ದು ಕೌಂಟರು, ಅಲ್ಲೇ ಪೇ ಮಾಡಿಬಿಟ್ಟು ಅಲ್ಲೇ ತೊಗೊಬೋದಾಗಿತ್ತು ಕಾಫಿನ. ಕಾಫಿ ಹೇಗಿದೆ ಅಂತ ಕೇಳಿದ್ವಿ, ಚೆನ್ನಾಗಿತ್ತು ಕಾಫಿ ನಾರ್ಮಲಾಗಿ. ಆ್ಯಂಡ್ ಐಸ್ ಕ್ರೀಮು ನಾವು ಫೈನಲಾಗಿ ಟೇಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ದೆ ice cream. So ice cream taste ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಕೌಂಟರಲ್ಲಿ ನಿಂತು ನಿಂತು ಸಾಕಾಯಿತು. ಹೆವಿ ರಶ್ ಇದ್ದಿದ್ದು ಐಸ್ ಕ್ರೀಮ್ಗೆ. ಈಗ ಇದು ಅವರೇ ಬೇಳೆ ಹಲ್ವಾ ನೋಡ್ತಾ ಇದ್ದೀರಲ್ಲ, ಇದು ಹಲ್ವಾ. ಆ್ಯಕ್ಚುಲಿ ಹಲ್ವಾ ಏನು ನಾವು ಟೇಸ್ಟ್ ಮಾಡೋಕ್ಕೆ ಹೋಗಿಲ್ಲ, ಐಸ್ ಕ್ರೀಮ್ ತೊಗೊಳಕ್ಕೆ ಅಂತ ಹೇಳ್ಬಿಟ್ಟು ಹೋದ್ವಿ. Thirty rupees ice cream.
Finally ice cream ತೊಗೊಂಡು ಬಂದ್ವಿ. ನೋಡಿ ಎಷ್ಟು ಕ್ಯೂ ಇದೆ ಐಸ್ ಕ್ರೀಮ್ಗದೆಲ್ಲ. ಈಗ ಟೇಸ್ಟ್ ಮಾಡೋ ಸಮಯ. ಒಂದು ಇದೊಂಥರ ಹೊಸ ರುಚಿ ಅಂತ ಅನ್ನಿಸ್ತು, ಚೆನ್ನಾಗಿತ್ತು. ಟೇಸ್ಟ್ ಮಾಡಿದ್ದು ಐಸ್ ಕ್ರೀಮು ತಿನ್ಬೋದು ಅಂತ ಅನ್ನಿಸ್ತು. ಸ್ವಲ್ಪ ಕಹಿ ಇತ್ತು, ಹಾಗಾಗಿ ಎಲ್ಲರೂ ಒಂದೊಂದು ರಿಯಾಕ್ಷನ್ ಕೊಟ್ಟರು. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ ಅಲ್ವಾ? ಎಲ್ರಿಗೂ ಇಷ್ಟ ಆಗಬೇಕಂತ ಏನಿಲ್ಲ, ಹಾಗಾಗಿ ಕೆಲವ್ರಿಗೆ ಇಷ್ಟ ಆಗಲಿಲ್ಲ ಐಸ್ ಕ್ರೀಮು. ಲಾಸ್ಟಿಗೆ ನಾವು ಜಿಲೇಬಿ ತಿಂದ್ವಿ. ಸೊ ಜಿಲೇಬಿ ಅಂತೂ ಸೂಪರಾಗಿತ್ತು. ಇದಿಷ್ಟು ನಮ್ಮ ಅವರೆಬೇಳೆ ಮೇಳದಲ್ಲಿ ನಾವು ಏನೇನೆಲ್ಲ ತಿಂದ್ವಿ ಅಂತ ಇದು ನಮ್ಮ ವಿಡಿಯೋ.
ಇದಿಷ್ಟು ನಾವು ಅವರೆಬೇಳೆ ಮೇಳದಲ್ಲಿ ಏನೇನೆಲ್ಲ ತಿಂದ್ವಿ ಅಂತ ನನ್ನ ಮುಂದಿನ ವಿಡಿಯೋ ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ ತೋರಿಸ್ತೀವಿ.
ಮುಂದಿನ ವಿಡಿಯೋದಲ್ಲಿ ನಾವು ಏನೇನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ ತೋರಿಸ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ಸ್ ಮಾಡೋದನ್ನು ಮರಿಬೇಡಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಪ್ಲೀಸ್ ಸಬ್ಸ್ಕ್ರೈಬ್.
ಧನ್ಯವಾದಗಳು.